Textile industry ಕೂಡ ತುಂಬಾ ಸಫರ್ ಮಾಡಿದ್ರು. ಈಗ Trump tariff ಅಲ್ಲಿ ಏನ್ ನಡೀತು? ಆಲ್ರೆಡಿ ಇವರು ಡ್ಯೂಟೀಸ್ ಮೇಲೆ ಎಕ್ಸ್ಟ್ರಾ tariff ನ ಆಡ್ ಮಾಡಿದ್ರು. Textile industry ತರಾನೇ ಶ್ರಿಂಪ್ ಇಂಡಸ್ಟ್ರಿ ಕೂಡ Trump tariff ಇಂದ ಅಫೆಕ್ಟ್ ಆಗಿದೆ. Textile industry ಕೂಡ ತುಂಬಾ ಸಫರ್ ಮಾಡಿದ್ರು. ನಾವು ಕೂಡ ಅದಕ್ಕೊಂದು ವಿಡಿಯೋ ಹಾಕಿದ್ವಿ. ಇವರಿಂದ ಎಕ್ಸ್ಪೋರ್ಟ್ಸ್ ಮಾಡಕ್ಕೆ ಆಗ್ಲಿಲ್ಲ. ಆದ್ರೆ ಶ್ರಿಂಪ್ ಇಂಡಸ್ಟ್ರಿ ಈಸಿಯಾಗಿ ಎಕ್ಸ್ಪೋರ್ಟ್ಸ್ ಮಾಡ್ತಿದ್ದಾರೆ. ಇದೇಗೆ ಪಾಸಿಬಲ್? ಯಾಕೆ ಅವರಿಂದ ಮಾತ್ರ ಇದು ಪಾಸಿಬಲ್ ಆಗಿದೆ? ಇದಕ್ಕೆ ಮೇನ್ ರೀಸನ್ ಅಂದ್ರೆ business model, product nature, margins ಮತ್ತು ಸಪ್ಲೈ ಚೈನ್ ಫ್ಲೆಕ್ಸಿಬಿಲಿಟಿ. ಈಗ Trump tariff ಅಲ್ಲಿ ಏನ್ ನಡೀತು? 2025 ಅಲ್ಲಿ US ಬಂದು ರೆಸಿಪ್ರೋಕಲ್ tariff ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು. ಆಲ್ರೆಡಿ ಇವರು ಡ್ಯೂಟೀಸ್ ಮೇಲೆ ಎಕ್ಸ್ಟ್ರಾ tariff ನ ಆಡ್ ಮಾಡಿದ್ರು. Seafood, textiles, leather, gems ತರ ಎಲ್ಲಾ Indian exports ಮೇಲೆ ತುಂಬಾ ಎಫೆಕ್ಟ್ ಆಯ್ತು. ಪೇಪರ್ ಅಲ್ಲಿ ನೋಡಿದ್ರೆ ಶ್ರಿಂಪ್ ಮತ್ತು Textile ಗೆ ಸೇಮ್ tariff ಹಾಕಿದ್ರು. US ಎರಡೂ ಇಂಡಸ್ಟ್ರಿಗೆ ಬಿಗ್ಗೆಸ್ಟ್ ಬೈಯರ್. ಆದ್ರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಶ್ರಿಂಪ್ ಎಕ್ಸ್ಪೋರ್ಟರ್ಸ್ ಸರ್ವೈವ್ ಮಾಡಿದ್ರು, Textile ಎಕ್ಸ್ಪೋರ್ಟರ್ಸ್ ಮಾತ್ರ ಕೊಲಾಪ್ಸ್ ಆಗೋದ್ರು. ಶ್ರಿಂಪ್ ಇಂಡಸ್ಟ್ರಿ ಹೇಗೆ ಇದನ್ನ ಮಾಡಿದ್ರು ಅಂತ ಕೇಳಿದ್ರೆ, ಇವರ ಬಿಗ್ಗೆಸ್ಟ್ ಸ್ಟ್ರೆಂತ್ ಏನಂದ್ರೆ ಇಂಡಿಯಾ ಇಂದ ಇವರು ಜಾಸ್ತಿ ರಾ, ಫ್ರೋಸನ್ ಇಲ್ಲ ಅಂದ್ರೆ ಸೆಮಿ ಪ್ರೊಸೆಸ್ಡ್ ಫಾರ್ಮ್ ಅಲ್ಲಿ ಎಕ್ಸ್ಪೋರ್ಟ್ಸ್ ಮಾಡ್ತಾರೆ. ಈಗ ಇವ್ರಿಗೆ ವಿಯತ್ನಾಂ, ಥೈಲ್ಯಾಂಡ್, ಇಂಡೋನೇಷ್ಯಾ ತರ countries already global processing hubs ಇದೆ. ಸೊ US tariff ಬಂದ್ಮೇಲೆ ಇಂಡಿಯನ್ ಶ್ರಿಂಪ್ ಎಕ್ಸ್ಪೋರ್ಟರ್ಸ್ ಏನ್ ಮಾಡಿದ್ರು ಅಂದ್ರೆ, US ಗೆ ಕಳಿಸದೆ ವಿಯತ್ನಾಂಗೆ ಕಳ್ಸಿದ್ರು. ವಿಯತ್ನಾಂ ಅಲ್ಲಿ ಪೀಲಿಂಗ್, ಡಿವೀವಿಂಗ್, ಕುಕ್ಕಿಂಗ್ ಎಲ್ಲಾ ಪ್ರೊಸೆಸಿಂಗ್ ಆದ್ಮೇಲೆ ಇದು ವಿಯತ್ನಾಂ ಒರಿಜಿನ್ seafood ಅಂತ ರೀ ಎಕ್ಸ್ಪೋರ್ಟ್ ಮಾಡ್ತಾರೆ. ಇಲ್ಲಿ ಮೇನ್ ಪಾಯಿಂಟ್ ಏನಂದ್ರೆ, ಪ್ರಾಡಕ್ಟ್ ನೇಚರ್ ಚೇಂಜ್ ಆಗುತ್ತೆ, HS code ಕೂಡ ಚೇಂಜ್ ಆಗುತ್ತೆ, ವ್ಯಾಲ್ಯೂ ಅಡಿಷನ್ ಮಾಡ್ತಾರೆ. WTO rules ಪ್ರಕಾರ ಇದು ಸಸ್ಟೈನಬಲ್ ಟ್ರಾನ್ಸ್ಫಾರ್ಮೇಶನ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಫೈನಲ್ ಪ್ರಾಡಕ್ಟ್ ನ ವಿಯತ್ನಾಂ ಒರಿಜಿನ್ ಅಂತ ಕನ್ಸಿಡರ್ ಮಾಡ್ತಾರೆ. ಇಂಡಿಯಾ ಮೇಲೆ ಹಾಕಿದ tariff ಅಪ್ಲೈ ಆಗಲ್ಲ. ಇದು ಲೀಗಲ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ ನಡೆಯುವ ಪ್ರೊಸೆಸ್. ಇದರಿಂದ ಶ್ರಿಂಪ್ ಎಕ್ಸ್ಪೋರ್ಟರ್ಸ್ಗೆ Trump tariff ಇಂದ ಎಸ್ಕೇಪ್ ಆಗೋಕೆ ಆಪ್ಷನ್ಸ್ ಇದೆ. ಈಗ ಇದ್ಯಾಕೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಮಾಡಕ್ ಆಗಲ್ಲ ಅಂತ ಕೇಳಿದ್ರೆ, Textile ಅಲ್ಲಿ ಮೇಡ್ ಇನ್ ಇಂಡಿಯಾ ರೂಲ್ಸ್ ತುಂಬಾ ಸ್ಟ್ರಿಕ್ಟ್. ಇಂಡಿಯಾದಿಂದ ಫ್ಯಾಬ್ರಿಕ್ ನ ಇಲ್ಲ ಟೀ ಶರ್ಟ್ ನ ವಿಯತ್ನಾಂಗೆ ಕಳಿಸಿ ಅಲ್ಲಿ ಸ್ಟಿಚಿಂಗ್, ಫಿನಿಶಿಂಗ್ ಇಲ್ಲ ಪ್ಯಾಕಿಂಗ್ ಮಾಡಿದ್ರು ಕೂಡ ಒರಿಜಿನ್ ಚೇಂಜ್ ಆಗಲ್ಲ. ಒರಿಜಿನ್ ಚೇಂಜ್ ಆಗ್ಬೇಕಂದ್ರೆ ವಿಯತ್ನಾಂ ಅಲ್ಲೇ ಸ್ಪಿನ್ನಿಂಗ್, ವೀವಿಂಗ್, ಡೈಯಿಂಗ್ ಎಲ್ಲಾ ಪ್ರಾಪರ್ ಮ್ಯಾನುಫ್ಯಾಕ್ಚರಿಂಗ್ ನಡಿಬೇಕು. ಇದೆಲ್ಲ ತುಂಬಾ ಟೈಮ್ ಕನ್ಸ್ಯೂಮಿಂಗ್, ಎಕ್ಸ್ಪೆನ್ಸಿವ್ ಮತ್ತು ಕ್ಯಾಪಿಟಲ್ ಇಂಟೆನ್ಸಿವ್. US customs ತುಂಬಾ ಡೀಟೇಲ್ ಆಗಿ ಚೆಕ್ ಮಾಡ್ತಾರೆ. Yarn origin, fabric composition, thread count, dye codes ಎಲ್ಲ ಟ್ರ್ಯಾಕ್ ಮಾಡ್ತಾರೆ. ಸೊ ಇಂಡಿಯನ್ ಒರಿಜಿನ್ ಫ್ಯಾಬ್ರಿಕ್ ವಿಯತ್ನಾಂ ಮೂಲಕ US ಗೆ ಹೋದ್ರೂ ಕೂಡ tariff ಅಪ್ಲೈ ಆಗುತ್ತೆ. ಶ್ರಿಂಪ್ ರಾ ಅಗ್ರಿಕಲ್ಚರ್ ಪ್ರಾಡಕ್ಟ್ ಒಂದ್ಸಲಿ ಪ್ರೊಸೆಸ್ ಆದ್ಮೇಲೆ ಫಾರ್ಮ್ ಒರಿಜಿನ್ ಟ್ರೇಸ್ ಮಾಡಕ್ ಆಗಲ್ಲ. ಆದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಇರೋ ಸಪ್ಲೈ ಚೈನ್ ನ ತುಂಬಾ ಈಸಿಯಾಗಿ ಟ್ರೇಸ್ ಮಾಡಬಹುದು. ಸೊ ಇದ್ರಿಂದಾನೇ ಅವ್ರಿಗೆ ಮಾಡಕ್ಕಾಗುತ್ತೆ, ಇವ್ರಿಗೆ ಮಾಡಕ್ಕಾಗಲ್ಲ. ಶ್ರಿಂಪ್ ಎಕ್ಸ್ಪೋರ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಅಲ್ಲಿ ಪ್ರೈಸ್ ಪರ್ ಕೆಜಿ ತುಂಬಾ ಹೈ.
400 ಇಂದ 700 ರೇಂಜ್ ಅಲ್ಲಿ ಇರುತ್ತೆ. So freight cost, processing cost, packing, local duties ಎಲ್ಲ ಎಕ್ಸ್ಪೋರ್ಟರ್ಸ್ ಕಾಸ್ಟ್ ನ ಆಡ್ ಮಾಡಿದ್ರು ಕೂಡ ಅವ್ರಿಗೆ ಮಾರ್ಜಿನ್ ಇರುತ್ತೆ. ಈಗ ಮಾರ್ಜಿನ್ ಇಲ್ಲ ಅಂದ್ರೂ ಕೂಡ ಅಟ್ ಲೀಸ್ಟ್ ಕಾಂಪಿಟೇಟಿವ್ ಆಗಿ ಇರಬಹುದು. Shrimp industry high value, low bulk. Textile industry low margin, high bulk. Textile ಅಲ್ಲಿ ಎಕ್ಸ್ಟ್ರಾ ಕಾಸ್ಟಿಂಗ್ ಇಲ್ಲ ರೀರೂಟಿಂಗ್ ಮಾಡಿದ್ರು ಕೂಡ ಎಂಟೈರ್ ಪ್ರಾಫಿಟ್ ಮಾರ್ಜಿನ್ ಎರೇಸ್ ಆಗುತ್ತೆ. ಈಗ US tariff ಬಂದ್ಮೇಲೆ ಶ್ರಿಂಪ್ ಎಕ್ಸ್ಪೋರ್ಟರ್ಸ್ ವೇಟ್ ಮಾಡಿಲ್ಲ. ಇಮಿಡಿಯೇಟ್ ಆಗಿ China, Japan, South Korea, UAE, UK, EU ತರ ಮಾರ್ಕೆಟ್ಸ್ಗೆ ಶಿಪ್ಪಿಂಗ್ ಇನ್ಕ್ರೀಸ್ ಮಾಡಿದ್ರು. ಮರೈನ್ ಫುಡ್ಗೆ ಯಾವಾಗ್ಲೂ ಗ್ಲೋಬಲ್ ಡಿಮ್ಯಾಂಡ್ ಇರುತ್ತೆ. US ಅಲ್ಲಿ 20 to 30% market drop ಆದ್ರೂ ಕೂಡ ಬೇರೆ ಮಾರ್ಕೆಟ್ ಅದನ್ನ ಅಬ್ಸಾರ್ಬ್ ಮಾಡ್ಕೊಂಡ್ರು. ಟೆಕ್ಸ್ಟೈಲ್ಸ್ ಅಲ್ಲಿ ಡಿಮ್ಯಾಂಡ್ ತುಂಬಾ ಪ್ರೈಸ್ ಸೆನ್ಸಿಟಿವ್. ಆಲ್ರೆಡಿ ಬಾಂಗ್ಲಾದೇಶ್, ವಿಯೆಟ್ನಾಂ, ಚೈನಾ ಅಲ್ಲಿ ನಮ್ಗೆ ಕಾಂಪಿಟೇಷನ್ಸ್ ಇದೆ. ಈಗ ಟಾರಿಫ್ ಹಾಕಿದ್ರು, ಪ್ಲಸ್ ಮಾರ್ಜಿನ್ ಲೋ ಇದೆ. ಸೊ ಇದರಿಂದ ಸರ್ವೈವಲ್ ಕಷ್ಟ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಶ್ರಿಂಪ್ ಎಕ್ಸ್ಪೋರ್ಟರ್ಸ್ ಬಂದು ಮಲ್ಟಿಪಲ್ ಮೂವ್ಮೆಂಟ್ ಟ್ರಕ್ಕಿಂಗ್ ಇಂದಾನೆ ಮಾಡ್ತಾರೆ. ಫ್ಯಾಕ್ಟ್ರಿ, ಪೋರ್ಟ್, ಎಕ್ಸ್ಪೋರ್ಟ್ಸ್ ಕಂಪನಿ ಅಂತ ಹೇಳಿ ಅವರು ಟ್ರಕ್ಸ್ ನ ಜಾಸ್ತಿನೇ ಯೂಸ್ ಮಾಡ್ತಾರೆ. Mostly reefer trucks, port logistic ಅಂತ ಹೇಳಿ ರೆಗ್ಯುಲರ್ ಮೂವ್ಮೆಂಟ್ ಇರುತ್ತೆ. ಈಗ ಆ ಲಾಜಿಸ್ಟಿಕ್ ಇನ್ನೂ ಸ್ಟೆಡಿಯಾಗಿ ಇದೆ. ಆದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರೀಸ್ ಅಲ್ಲಿ ಫ್ಯಾಕ್ಟ್ರೀಸ್ ಕ್ಲೋಸ್ ಆಗ್ಬೇಕಾದ್ರೆ ಕಂಟೈನರ್ ಟ್ರಕ್ ಮೂವ್ಮೆಂಟ್ ಕಡಿಮೆ ಆಗೋಯ್ತು. ತಿರುಪುರ್, ಸೂರತ್ ಅಲ್ಲಿ ಟೆಕ್ಸ್ಟೈಲ್ ಕ್ಲಸ್ಟರ್ಸ್ ನಿಂದ ಟ್ರಕ್ಕಿಂಗ್ ಡಿಮ್ಯಾಂಡ್ ಇನ್ನೂ ತುಂಬಾ ಸ್ಲೋ ಆಗೋಯ್ತು. ಲಾಜಿಸ್ಟಿಕ್ ಆಂಗಲ್ ಇಂದ ನೋಡಿದ್ರೆ industries with high value goods, flexible routing ಮತ್ತೆ ಗ್ಲೋಬಲ್ ಡಿಮ್ಯಾಂಡ್, ಈ ತರ ಬಿಸ್ನೆಸ್ ಇದ್ರೆ ಯಾವುದೇ ಗ್ಲೋಬಲ್ ಶಾಕ್ಸ್ ಬಂದ್ರೂ ಕೂಡ ಟ್ರಕ್ಕಿಂಗ್ ಡಿಮ್ಯಾಂಡ್ ನ ಹೊಡೆಯಕ್ಕಾಗಲ್ಲ, ಇದು ಪ್ರೊಟೆಕ್ಟ್ ಆಗಿರುತ್ತೆ. ಸೀಗಡಿ ಮಾಲೀಕರಿಗೆ ಏಟ್ ಬಿದ್ರು, ಟೆಕ್ಸ್ಟೈಲ್ ಮಾಲೀಕರಿಗೆ ಏಟ್ ಬಿದ್ರು, ಮೊದಲು ಏಟ್ ಬೀಳೋದೆ ಟ್ರಕ್ಕಿಂಗ್ ಇಂಡಸ್ಟ್ರಿಗೆನೆ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.